ಹಾಯ್, ಹಲೋ, ನಮಸ್ಕಾರ. Taste of Karnataka SVNಗೆ ಸ್ವಾಗತ. ನಾನಿವತ್ತು ನಿಂಬೆಹಣ್ಣಿನ ಉಪ್ಪಿನಕಾಯಿ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು 25 ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಆ ನಿಂಬೆಹಣ್ಣನ್ನು ನೀಟಾಗಿ ತೊಳೆದು ಒರೆಸಿ, ಹಾಗೆ ನಾವು ಹೆಚ್ಚುವಂಥ ಎಳಿಗೆಮಣೆ ಆಗಿರ್ಬೋದು, ಚಾಕು ಆಗಿರ್ಬೋದು, ಅದನ್ನು ಕೂಡ ನೀಟಾಗಿ ಒರೆಸಿ ಈ ನಿಂಬೆಹಣ್ಣನ್ನು ಹೆಚ್ಚಬೇಕಾಗತ್ತೆ. ಆಮೇಲೆ ನಿಮಗೆ ಯಾವ ಸೈಜಿಗೆ ಬೇಕೋ ನಿಂಬೆಹಣ್ಣಿನ ಹೋಳುಗಳು, ತುಂಬ ಚಿಕ್ಕ ಚಿಕ್ಕದಾದರೆ ಚಿಕ್ಕಕ್ಕೆ, ಮತ್ತು ದಪ್ಪ ಆದರೆ ದಪ್ಪಕ್ಕೆ, ಆ ರೀತಿಯಾಗಿ ಹೆಚ್ಕೋಬೋದು. ನಾನು ಈ ಹದಕ್ಕೆ, ಈ ಸೈಜಿಗೆ ನಾನು ಹೆಚ್ಚಿದ್ದೀನಿ ನೋಡಿ. ಈಗ ಅದಕ್ಕೆ ಬೇಕಾಗಿರುವಂಥ ಪದಾರ್ಥ ಅಂದರೆ ಸಾಸಿವೆ ಮತ್ತು ಮೆಂತ್ಯ, ಇವೆರಡನ್ನೂ ನಾನು ತೊಗೊಂಡಿದ್ದೀನಿ. ಇಲ್ಲಿ ನಾನೊಂದು 3 ಟೀ ಸ್ಪೂನ್ ಸಾಸಿವೆಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದು 2 ಟೀ ಸ್ಪೂನಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಇವಾಗ ನಾನು ಇದೆರಡನ್ನು ಕೂಡ ಸಣ್ಣಕ್ಕೆ ಪುಡಿ ಮಾಡೋಣ. ಇವಾಗ ಅದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿ ಇವಾಗ ಪುಡಿ ಮಾಡ್ಕೊಂಡು ಬರ್ತೀನಿ. ಅಷ್ಟರಲ್ಲೇ ಈಗ ನಾನು ಏನು ಹೆಚ್ಚಿಟ್ಕೊಂಡಿದ್ನಲ್ವ ನಿಂಬೆಹಣ್ಣು, ಆ ನಿಂಬೆಹಣ್ಣಿಗೆ ನಾನಿಲ್ಲಿ 3 ಹಿಡಿ ಕಲ್ಲುಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ 1 ಕಪ್ಪು ಬೆಲ್ಲವನ್ನು ಕೂಡ ನಾನು ಕುಟ್ಟಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ನಿಮಗೆ ಸಕ್ಕರೆ ಬೇಕಾದರೆ ಸಕ್ಕರೆ ಹಾಕೋಬೋದು, ಬೆಲ್ಲ ಬೇಕಂದರೆ ಬೆಲ್ಲನೂ ಕೂಡ ಇದಕ್ಕೆ ಹಾಕೋಬಹುದು. ಅಥವಾ ಬೇಡ, ನಂಗೆ ಸಕ್ಕರೆ ಬೆಲ್ಲ ಎರಡೂ ಬೇಡ ಅಂದರೆ ನೀವು ಎರಡನ್ನು ಸ್ಕಿಪ್ ಮಾಡ್ಬೋದು. ಆಮೇಲೆ ನಾನು ಇದಕ್ಕೆ 1 ಕಪ್ಪು ಖಾರದ ಪುಡಿಯನ್ನು ಕೂಡ ತೊಗೋತಾ ಇದ್ದೀನಿ. ಚಿಲ್ಲಿ ಪೌಡರ್ 1 ಕಪ್ ತೊಗೊಂಡಿದ್ದೀನಿ. ಹಾಗೆ ಮತ್ತು ಅದಕ್ಕೆ 1 ಟೀ ಸ್ಪೂನಷ್ಟು ಕೂಡ ಅರಿಶಿನವನ್ನು ಕೂಡ ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇವಾಗ ಇವೆಲ್ಲವನ್ನು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮತ್ತು ಈಗ ನಾವೇನು ಮೆಂತ್ಯ ಸಾಸಿವೆ ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಪುಡಿನೂ ಕೂಡ ಇದಕ್ಕೇ ಹಾಕ್ಕೊಂಬಿಡೋಣ. ಸಾಸಿವೆ ಮೆಂತ್ಯ ಇವಾಗ ಇದೆರಡನ್ನೇ ಅದು ತುಂಬ ರುಚಿ ಕೊಡೋದು ಸಾಸಿವೆ ಮೆಂತ್ಯ. ಇದನ್ನು ಹಾಕಿದ್ರೇ ಉಪ್ಪಿನಕಾಯಿ ತುಂಬ ಟೇಸ್ಟಾಗಿ ಬರುತ್ತೆ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನನ್ನ ಚಾನಲ್ನ ನೋಡ್ತಾ ಇರುವಂತಹ ನಿಮ್ಮೆಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಅದಕ್ಕೆ ನಾನು ಬೆಲ್ಲನ ಏನು ಕುಟ್ಟಿಟ್ಕೊಂಡಿದ್ನಲ್ಲ, ಆ ಬೆಲ್ಲವನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಬೇಸಿಗೆ ಕಾಲದಲ್ಲಿ ಉಪ್ಪಿನಕಾಯಿ ಇವಾಗ ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ, ಮತ್ತು ಕೆಡೋದು ಇಲ್ಲ ಬೇಗ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋಷ್ಟರೊಳಗೆ ನಾನು ಇಲ್ಲಿ ಒಂದು ಬಾಣಲಿಗೆ ಎಣ್ಣೆಯನ್ನು ಕೂಡ ಕಾಯೋಕೆ ಇಟ್ಕೊಂಡ್ಬಿಡೋಣ. ನಾನಿಲ್ಲಿ ಒಂದು 1/4 ಲೀಟ್ರಷ್ಟು ಎಣ್ಣೆಯನ್ನು ಇದಕ್ಕೆ ಕಾಯಿಸಿ ತಣ್ಣಗಾದ ಮೇಲೆ ಈ ನಿಂಬೆಹಣ್ಣು ಏನು ಮಿಕ್ಸ್ ಮಾಡಿರ್ತೀವಲ್ವ ಉಪ್ಪಿನಕಾಯಿಗೆ, ಅದಕ್ಕೆ ಈ ಕಾಯಿಸಿರುವಂತಹ ಎಣ್ಣೆಯನ್ನು ಅದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಇದೆಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡೋಣ ಕ್ಲೀನಾಗಿ. ಯಾವುದೇ ಕಾರಣಕ್ಕೂ ಅದನ್ನು ನೀವು ಕೈಯಿಂದ ಮಿಕ್ಸ್ ಮಾಡಬೇಡಿ. ಕೆಲವೊಬ್ಬರ ಕೈಗೆ ಈ ಉಪ್ಪಿನಕಾಯಿ ಬೂಸ್ಟ್ ಬರುತ್ತೆ, ಹಾಗಾಗಿ ಇದನ್ನು ನೀವು ಈ ರೀತಿಯಾದಂಥ ಸೌಟಿಂದನೇ ಕೂಡ ಈಗ ಹಿಂಗೆ ಮಿಕ್ಸ್ ಮಾಡಬೇಕು. ಮತ್ತು ಇದನ್ನು ಕ್ಲೀನಾಗಿ ಒಂದು ತೊಳೆದು ಇಟ್ಕೊಂಡಿರುವಂತಹ ಡಬ್ಬಿಗೆ ಹಾಕಿಟ್ಕೊಂಡ್ರೆ ಏನೂ ಆಗಲ್ಲ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಇಂಗನ್ನು ಕೂಡ ಹಾಕ್ತಾಯಿದ್ದೀನಿ. ಈಗ ಏನು ನಾವು ಉಪ್ಪಿನಕಾಯಿ ಹಾಕಬೇಕಲ್ವ ಆ ಡಬ್ಬಿಗೆ, ಫಸ್ಟ್ ತಳಕ್ಕೆ ಒಂದು ಸ್ವಲ್ಪ ಉಪ್ಪಿನಕಾಯಿಗೆ ಹಾಕೋಕ್ಕೂ ಮುಂಚೆ ನಾವು ಈ ಇಂಗನ್ನು ಕೂಡ ಈ ಡಬ್ಬಿಗೆ ಹಾಕ್ತಾಯಿದ್ದೀವಿ. ಇದು ಹಾಕೋದ್ರಿಂದ ಏನು ಉಪ್ಪಿನಕಾಯಿ ಬೂಸ್ಟ್ ಬರಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಹಾಕ್ತೀವಿ. ಇವಾಗ ಮಿಕ್ಸ್ ಮಾಡಿರುವಂಥ ಉಪ್ಪಿನಕಾಯಿನ ಈ ಡಬ್ಬಿಗೆ ಹಾಕಿ ಇಡೋಣ. ಇವಾಗ ಇದನ್ನು ಚೆನ್ನಾಗಿ ಎಲ್ಲ ಉಪ್ಪಿನಕಾಯಿನ ಇದಕ್ಕೆ ಹಾಕಿಬಿಟ್ಟು ಇದನ್ನು ಕ್ಲೋಸ್ ಮಾಡಿ ಇದಕ್ಕೆ ಒಂದು ಬಿಳಿ ಬಟ್ಟೆಯನ್ನು ಸುತ್ತರಿಸಿ ಬಿಸಿಲಿಗೆ ಒಂದು 15 ದಿನ ಇದನ್ನು ಬಿಸಿಲಿಗೆ ಇಟ್ಟರೆ ಸಾಕು, ಈ ಉಪ್ಪಿನಕಾಯಿ ರೆಡಿಯಾಗಿ ಹೋಗುತ್ತೆ. ಚೆನ್ನಾಗಿ ಅದು ರಸ ಎಲ್ಲ ಬಿಟ್ಕೊಂಡು ಉಪ್ಪಿನಕಾಯಿ ಕಳೆದು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇದು ಈ ರೀತಿಯಾಗಿ ಇದರ ಏನು ಪ್ರೊಸೆಸ್ ಇರುತ್ತೆ ಈ ಉಪ್ಪಿನಕಾಯಿ ಮಾಡೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಉಪ್ಪಿನಕಾಯಿ, ತಿನ್ನೋದಕ್ಕೂ ಎಲ್ಲ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ. Thank you for watching. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ.